ಕಟೀಲು ಹೈಸ್ಕೂಲ್ನಲ್ಲಿ ಕಲಿಯುತ್ತಿದ್ದ ಬಾಲೆ ಕಾವ್ಯ ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪದಕಗಳನ್ನ ಗೆದ್ದವಳು. ಈಕೆಯ ಕ್ರೀಡಾ ಪ್ರತಿಭೆಯನ್ನ ಗುರುತಿಸಿದವರು ಆಳ್ವಾಸ್ ಕಾಲೇಜಿನಲ್ಲಿ ದೈಹಿಕ ಶಿಕ್ಷಕರಾಗಿ ಹಲವಾರು ಕ್ರೀಡಾಪಟುಗಳನ್ನ ರೂಪಿಸಿದ ಪ್ರವೀಣ್ ಕುಮಾರ್. ಬೆಳೆಯುವ ಸಿರಿ ಮೊಳಕೆಯಲ್ಲಿಯೇ ಎಂಬಂತೆ ಕಾವ್ಯಾಳ ಕ್ರೀಡಾ ಪ್ರತಿಭೆಯನ್ನು ಗಮನಿಸಿದ ಪ್ರವೀಣ್ ಕುಮಾರ್ ಈಕೆಗೆ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ಉತ್ತಮ ಭವಿಷ್ಯ ಇದೆ ಎಂಬುದನ್ನ ಅರಿತುಕೊಂಡು ಆಕೆಯನ್ನ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಹೈಸ್ಕೂಲ್ನಲ್ಲಿ ಕ್ರೀಡಾ ಕೋಟದಲ್ಲಿ ಸೇರಿಸಲು ನಿರ್ಧರಿಸಿದರು. ಪ್ರವೀಣ್ ಕುಮಾರ್ ಅವರು ಅತ್ಯುತ್ತಮ ಕ್ರೀಡಾ ತರಬೇತುದಾರರಲ್ಲದೆ ಹಲವಾರು ರಾಜ್ಯ ಮಟ್ಟದ ಕ್ರೀಡಾಕೂಟಗಳ ತೀರ್ಪುಗಾರರಾಗಿಯೂ ಹೆಸರನ್ನ ಗಳಿಸಿದ್ರು. ಅವರು ಕ್ರೀಡಾಕೂಟಗಳಿಗೆ ತೀರ್ಪುಗಾರರಾಗಿ ಹೋದ ಸಂದರ್ಭದಲ್ಲಿ ಪ್ರತಿಭಾವಂತ ಕ್ರೀಡಾಪಟುಗಳನ್ನ ಗುರುತಿಸಿ ಅವರಿಗೆ ಉನ್ನತ ತರಬೇತಿಯನ್ನ ನೀಡುವ ನಿಟ್ಟಿನಲ್ಲಿ ಆಳ್ವಾಸ್ ಶಿಕ್ಷಣ ಸಂಸ್ಥೆಗೆ ಕಲಿಕೆಯ ಜೊತೆಗೆ ಕ್ರೀಡಾ ತರಬೇತಿಗಾಗಿ ಸೇರ್ಪಡೆಗೊಳಿಸುತ್ತಿದ್ದವರು. ಈ ರೀತಿಯಲ್ಲಿ ಪ್ರವೀಣ್ ಕುಮಾರ್ ಅವರು ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಜಿಲ್ಲಾ ಮಟ್ಟದಿಂದ ರಾಷ್ಟ್ರೀಯ ಮಟ್ಟದ ತನಕ ತರಬೇತಿಯನ್ನ ನೀಡಿ ಯಶಸ್ವಿಯಾಗಿದ್ದವರು. ಪ್ರತಿಭಾವಂತ ಬ್ಯಾಡ್ಮಿಂಟನ್ ಆಟಗಾರ್ತಿ ಕಾವ್ಯಾಳನ್ನ ಗುರುತಿಸಿದ ಪ್ರವೀಣ್ ಕುಮಾರ್ ಆಕೆಯನ್ನ ಆಕೆ ಕಲಿಯುತ್ತಿದ್ದ ಕಟೀಲು ಹೈಸ್ಕೂಲ್ನಿಂದ ಬಿಡಿಸಿ ಆಳ್ವಾಸ್ ಶಿಕ್ಷಣ ಸಂಸ್ಥೆಗೆ ಸೇರಿಸಲು ನಿರ್ಧರಿಸಿದ್ರು. ಅದಕ್ಕಾಗಿ ಅವರು ಕಾವ್ಯಾಳ ಹೆತ್ತವರನ್ನ ಒಪ್ಪಿಸಿದ್ರು. ದೇಶದಲ್ಲಿ ಹೆಸರುವಾಸಿಯಾದಂತಹ ಶಿಕ್ಷಣ ಸಂಸ್ಥೆಯಲ್ಲಿ ಕ್ರೀಡೆಯ ಜೊತೆಗೆ ಕಲಿಕೆಯಲ್ಲೂ ಮುಂದೆ ಬರಲು ಅವಕಾಶ ಇರುವುದರಿಂದ ಕಾವ್ಯಾಳ ಹೆತ್ತವರು ಆಕೆಯನ್ನ ಆಳ್ವಾಸ್ ಶಿಕ್ಷಣ ಸಂಸ್ಥೆಗೆ ಸೇರಿಸಲು ಒಪ್ಪಿದರು. ಅದರಂತೆ ಕಾವ್ಯ ಪ್ರತಿಭಾವಂತ ಬ್ಯಾಡ್ಮಿಂಟನ್ ಕ್ರೀಡಾಪಟುವಾಗಿ ಆಳ್ವಾಸ್ ಶಿಕ್ಷಣ ಸಂಸ್ಥೆಗೆ ಉಚಿತ ಶಿಕ್ಷಣ ಮತ್ತು ವಸತಿ ಕೋಟಾದಲ್ಲಿ ಸೇರ್ಪಡೆಯಾಗಿದ್ದವಳು. ಒಂಬತ್ತು ತಿಂಗಳ ಹಿಂದೆ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಕ್ಯಾಂಪಸ್ಗೆ ಕಾಲಿಟ್ಟ ಕಾವ್ಯ ಕಲಿಕೆಯ ಜೊತೆಗೆ ತನ್ನ ಇಷ್ಟದ ಕ್ರೀಡೆಯಲ್ಲೂ ತರಬೇತಿಯನ್ನ ಪಡೆಯುತ್ತಿದ್ಲು. ಆಕೆಗೆ ಎಲ್ಲಾ ರೀತಿಯ ಸೌಕರ್ಯಗಳನ್ನ ಶಿಕ್ಷಣ ಸಂಸ್ಥೆ ಒದಗಿಸಿತ್ತು. ಮನೆಯಿಂದ ದೂರವಾಗಿ ಹಾಸ್ಟೆಲ್ನಲ್ಲಿ ತನ್ನ ಸ್ನೇಹಿತೆಯರ ಜೊತೆ ಚೆನ್ನಾಗಿಯೇ ಬೆರೆಯುತ್ತಿದ್ದ ಕಾವ್ಯ ಕ್ರೀಡೆಯಲ್ಲಿ ಎಷ್ಟು ತಲ್ಲೀನಳಾಗ್ತಿದ್ಲೋ ಅದೇ ರೀತಿ ಕಲಿಕೆಯಲ್ಲೂ ಮುಂದುವರೆದಿದ್ಲು. ಒಟ್ಟಾರೆಯಾಗಿ ಕಾವ್ಯಾಳ ಕ್ರೀಡೆ ಮತ್ತು ಶೈಕ್ಷಣಿಕ ಬದುಕು ಹಸನಾಗಿಯೇ ಇತ್ತು.
ಇಂತಹ ಹಿನ್ನೆಲೆಯಲ್ಲಿ ಕಾವ್ಯ ಜುಲೈ ಇಪ್ಪತ್ತರಂದು ಸಂಜೆ ವೇಳೆಗೆ ಹಾಸ್ಟೆಲ್ ಕೊಠಡಿಯಲ್ಲಿ ನಿಗೂಢ ರೀತಿಯಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡ್ಳು. ಆಕೆಯ ಹೆತ್ತವರಿಗೆ ಅದೇ ದಿನ ಮಾಹಿತಿ ನೀಡಲಾಗಿತ್ತು. ಮರುದಿನ ಆಳ್ವಾಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆದು ಮೃತದೇಹವನ್ನ ಹೆತ್ತವರಿಗೆ ಒಪ್ಪಿಸಲಾಗಿತ್ತು. ಆಕೆಯ ಅಂತಿಮ ವಿಧಿವಿಧಾನಗಳನ್ನ ಮನೆಯಲ್ಲಿಯೇ ನಡೆಸಲಾಗಿತ್ತು. ಕಾವ್ಯ ಭಾರತ ಲೋಕಕ್ಕೆ ಪಯಣಿಸಿದ್ಲು.